ಸಂಜಯ್ ಮನೆ ಒಳಗ್ ಬಂದ ತಕ್ಷಣ ಕಿರಿಚ್ತಾನೆ.
ನಿಧಿ, ನಿಧಿ ಎಲ್ಲಿದ್ಯಾ?
ಏನಾಯ್ತು?
ನಡಿ, ಮದ್ವೆಗೆ ಹೋಗೋದಕ್ಕೆ ರೆಡಿ ಆಗು. ಸುಜಾತ ಮದ್ವೆದು ಕಾರ್ಡ್ ಬಂದಿದೆ.
ಸುಜಾತ ನಿಧಿಯ ಒಬ್ಬಳೆ ಮಗಳಾಗಿದ್ಲು ಮತ್ತು ಅವಳು MBA ಓದ್ಕೊಂಡಿದ್ಲು. ಮದ್ವೆಗೆ ಅವರೆಲ್ಲ ಬಂದ್ರು. ಹಾಗೆ ದಿಬ್ಬಣ ಕೂಡ ಹುಡುಗಿಯ ಮನೆ ಹತ್ರ ಬಂತು. ಮನೆಯಲ್ಲಿ ಏನೋ ತೊಂದರೆ ಆಗಿತ್ತು. ಯಾರೋ ಬಂದು ಹೇಳಿದ್ರು ಹುಡುಗಿ ಓಡೋಗಿದ್ದಾಳೆ ಅಂತ. ತುಂಬಾ ಮಾತುಕತೆಯ ನಂತರ ಹುಡ್ಗ ವಾಪಸ್ ಹೋದ. ಸುಜಾತ ಇದ್ ಏನ್ ಮಾಡಿದ್ಲು? ಸುಜಾತ ಪಾರ್ಲರಿಂದ ಕ್ಯಾಬ್ನಲ್ಲಿ ಅವಳ ಫ್ರೆಂಡ್ ಅನುರಾಗ್ ಮನೆಗೆ ಹೊರಟೋದ್ಲು. ಅಪ್ಪ ಅಮ್ಮಂಗೆ ಒಬ್ಳೆ ಮಗಳಾಗಿದ್ಲು, ಹಾಗೆ ಅವ್ರ ಮರ್ಯಾದೆನೂ ಹೊರಟೋಯ್ತು. ಸುಜಾತ ಅನುರಾಗ್ ಮನೆಗೆ ತಲುಪಿದ ತಕ್ಷಣ ಅನುರಾಗ್ನ ಬೇರೆ ಹುಡುಗಿ ಜೊತೆ ನೋಡಿ ಅವಳಿಗೆ ಭೂಕಂಪನೆ ಆದ ಹಾಗ ಆಯ್ತು. ನಾನಂತೂ ಮನೆ ಬಿಟ್ಟು ಬಂದಿದ್ದೀನಿ, ಈಗ ಯಾವ ಮುಖ ಇಟ್ಕೊಂಡು ವಾಪಸ್ ಹೋಗ್ಲಿ? ನನಗೆ ಮದ್ವೆ ಆಗ್ತೀನಿ ಅಂತ ಮಾತ್ಕೊಟ್ಟು ಈಗ ಬೇರೆ ಹುಡುಗಿ ಜೊತೆ ಆಟ ಆಡ್ತಿದ್ಯಾ ನೀನು? ನಾನು ನಮ್ಮ ಮನೆಯವ್ರು ಕೊಟ್ಟಿರೋ ಒಡವೆ ವಸ್ತ್ರನ ತಗೊಂಡು ಇವನ್ನ ಮದ್ವೆ ಆಗ್ಬೇಕು ಅಂತ ಇದ್ದೆ. ಸುಜಾತ ತುಂಬಾ ನೋವಲ್ಲಿ ಮನೆಗೆ ವಾಪಸ್ ಬರ್ತಾಳೆ. ಇಡೀ ಮನೆ ನಿಶಬ್ದವಾಗಿರುತ್ತೆ. ಮನೆ ಬಾಗ್ಲಿಗೆ ಹೋಗಿದ ತಕ್ಷಣ ಅಳೋ ಶಬ್ದ ಕೇಳಿಸುತ್ತೆ. ಹಿಂದಿನ ಬಾಗ್ಲಿಂದ ಹೋಗೋಕೆ ಪ್ರಯತ್ನ ಪಡ್ತಾಳೆ. ಅಲ್ಲಿ ಅಮ್ಮನ ಅಳೋ ಶಬ್ದ ಕೇಳಿಸುತ್ತೆ. ಆಗ ಅವಳಿಗೆ ಇನ್ನೂ ನೋವಾಗುತ್ತೆ. ನಾನ್ ತುಂಬಾ ನತದೃಷ್ಟವಂತೆ, ನನ್ಗನ್ಸುತ್ತೆ ಅಪ್ಪ ಸಾಯೋಕೆ ನಾನೇ ಕಾರಣ ಅಂತ. ನಾನಿಲ್ಲಿಂದ ಈಗ್ಲೇ ಹೊರಟ್ರೆ ಒಳ್ಳೇದು. ಅವಳು ತಕ್ಷಣ ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾಳೆ ಮತ್ತೆ ಟಿಕೆಟ್ ತಗೊಂಡು ಮುಂಬೈಗೆ ಹೋಗೋ ಟ್ರೈನಲ್ಲಿ ಹತ್ತಾಳೆ. ಅವಳಿಗೆ ಗೊತ್ತಿರ್ಲಿಲ್ಲ ಮದ್ವೆ ಮಂಟಪದಿಂದ ತಪ್ಪಿಸ್ಕೊಂಡು ಅವಳು ಎಲ್ಲಿಗೆ ಹೋಗ್ತಿದ್ದಾಳೆ ಅಂತ. ಅವಳ ದುರ್ಭಾಗ್ಯವನ್ನ ನೆನೆಸ್ಕೊಂಡು ಅವಳಿಗೆ ಕಣ್ ತುಂಬ್ಕೊಳ್ತು. ಇದ್ದಕ್ಕಿದ್ದ ಹಾಗೆ ಅಕ್ಕಪಕ್ಕದಿಂದ ಅವಳ ಕಿವಿಗೆ ಯಾವುದೋ ಶಬ್ದ ಕೇಳಿಸ್ತು. ಎಕ್ಸ್ಕ್ಯೂಸ್ ಮೀ, ನಾನಿಲ್ಲಿ ಕೂತ್ಕೊಳ್ಬಹುದಾ? ಅರೆ ನೀಲಿಮಾ, ನೀನಾ? ಸುಜಾತ ನೀನಾ? ಎಲ್ಲಿ ಹೋಗ್ತಾ ಇದ್ಯಾ? ಮತ್ತೆ ಮದುಮಗಳ ತರ ರೆಡಿ ಆಗಿದ್ಯಾ? ಬೇರೆಯವರೆಲ್ಲ ಎಲ್ಲಿ? ನಿಲ್ಸು ನೀಲಿಮಾ, ಇಷ್ಟೊಂದ್ ಪ್ರಶ್ನೆಗಳಿಗೆ ಒಂದೇ ಸಲ ಉತ್ತರ ಹೇಗ್ ಕೊಡ್ಲಿ? ಮೊದ್ಲು ಕೂತ್ಕೋ. ಈ ಮಗು ನಿಂದ ಎಷ್ಟು ಮುದ್ದಾಗಿದೆ, ಆದ್ರೆ ಇಷ್ಟು ವೀಕ್ ಆಗಿದ್ಯಲ್ಲ ಯಾಕೆ? ಹಾ, ನನ್ ಮಗುನೇ, ಗೊಂಬೆ ಅಂತ. ಅವಳ ಟ್ರೀಟ್ಮೆಂಟ್ಗೆ ಮುಂಬೈಗೆ ಹೋಗ್ತಾ ಇದ್ದೀನಿ. ಇವಳ ಹಾರ್ಟಲ್ಲಿ ಹೋಲಿದೆ, ಇವಳಿಗೆ ಆಪರೇಷನ್ ಮಾಡ್ಸಕ್ ಹೋಗ್ತಾ ಇದ್ದೀನಿ. ಓ, I am sorry. ನಿನ್ ಗಂಡ ಎಲ್ಲಿ ಕಾಣಿಸ್ತಿಲ್ಲ? ಎಲ್ಲಿ ಹೋದ ಅವನು? ಸುಜಾತ, ನನ್ ಗಂಡ ನಿಲೇಶ್ ಈ ಪ್ರಪಂಚದಲ್ಲಿ ಇಲ್ಲ. ನಾವು ಅವ್ರ ಅಪ್ಪ ಅಮ್ಮನ ವಿರುದ್ಧವಾಗಿ ಕೋರ್ಟ್ ಮ್ಯಾರೇಜ್ ಮಾಡ್ಕೊಂಡ್ವಿ. ಅವರು ಆಶೀರ್ವಾದ ಮಾಡೋಕ್ಕೂ ಬರ್ಲಿಲ್ಲ, ಮತ್ತೆ ನಾವು ಅವ್ರ ಹತ್ರ ಹೋಗೋಕ್ಕಾಗ್ಲಿಲ್ಲ. ಓ, ಇದು ತುಂಬಾ ಬೇಜಾರಾಗ್ತಿದೆ ಕೇಳಿ. ನೀಲಿಮಾ, ನಾನು ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬರ್ತೀನಿ. ಹಾ ಹಾ, ಸರಿ ಆಯ್ತು. ಈಗ ನೀನ್ ಹೇಳು ಎಲ್ಲಿ ಹೋಗ್ತಿದ್ಯಾ ಅಂತ. ಸುಜಾತ ನೀಲಿಮಾಗೆ ಎಲ್ಲ ವಿಷಯನೂ ಹೇಳಿದ್ಲು. ಸರಿ, ಈಗ ನೀನು ಅಳ್ಬೇಡ, ನೀನ್ ನನ್ ಜೊತೆನೆ ಬಾ. ನನ್ನ ಅತ್ತೆ ಮಾವ ತುಂಬಾ ಒಳ್ಳೆಯವರು, ಅವ್ರದ್ದು ತುಂಬಾ ಫ್ಯಾಕ್ಟ್ರೀಸ್ ಇದೆ. ಎಲ್ಲಾದ್ರೂ ಒಂದ್ ಕಡೆ ನಿನ್ಗೆ ಕೆಲ್ಸ ಸಿಕ್ಕೇ ಸಿಗುತ್ತೆ. ಓ thanks Neelima.
ನಾನು ಇಷ್ಟಪಟ್ಟು MBA ಮಾಡಿದ್ದೀನಿ. ನಾನು ಇಷ್ಟಪಟ್ಟವ್ರನ್ನ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೆ. ಆದ್ರೆ ನಮ್ಮ ಅಪ್ಪ ಅಮ್ಮ ನಾನು ಹೇಳೋ ಒಂದ್ ಮಾತಿಗೂ ಒಪ್ಲೇ ಇಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ನಾನು ಮನೆ ಬಿಟ್ಟು ಹೋಗ್ಬೇಕಾಗ್ ಬಂತು. ಆದ್ರೆ ಅಪ್ಪ ಅಮ್ಮ ಹೇಳ್ತಿದ್ದಿದ್ದು ಸರಿಯಾಗೇ ಇತ್ತು. ಸುಜಾತ ಅಳೋದಕ್ಕೆ ಶುರು ಮಾಡಿದ್ಲು. ಟ್ರೈನ್ ತುಂಬಾ ವೇಗವಾಗಿ ಸುಜಾತ, ಅಳೋದ್ ನಿಲ್ಸು. ನಾನು ಮೊದಲನೇ ಸಲ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಅತ್ತೆ ಮಾವ ನೀಲೇಶ್ ಸತ್ ವಿಷಯನ ಕೇಳಿದಾಗ ಅವ್ರ ಎಲ್ಲ ಕೋಪನೂ ನೀರಾಗಿ ಕರ್ಗೋಯ್ತು. ಅವ್ರಿನ್ನೂ ನನ್ನನ್ನ ನನ್ನ ಮಗುನ ನೋಡೇ ಇಲ್ಲ. ಅವರೇ ನನ್ಗೆ ಬಾ ಅಂತ ಈ ಪತ್ರದಲ್ಲಿ ಬರೆದು ಕಳ್ಸಿದ್ದಾರೆ. ನೀಲಿಮಾ ಆ ಪತ್ರನ ಇವಳ ಕೈಗೆ ಕೊಟ್ಲು. ಪತ್ರ ಓದಿ ಸುಜಾತ ನೀಲಿಮಾಗೆ ವಾಪಸ್ ಕೊಟ್ಲು. ತುಂಬಾ ಹೊತ್ತು ಮಾತಾಡ್ತಾ ಇಬ್ರು ಅವರ ಸೀಟ್ ಮೇಲೆ ನಿದ್ದೆ ಹೋದ್ರು. ಸುಜಾತ ಕಣ್ಣಲ್ಲಿ ನೀರ್ ಬರೋದು ನಿಂತಿತ್ತು. ಗಾಡಿ ಮುಂಬೈ ತಲುಪೋ ಅಷ್ಟ್ರಲ್ಲಿ ಇದ್ದಕ್ಕಿದ್ದ ಹಾಗೆ ಏನೋ ಪ್ರಾಬ್ಲಮ್ ಆಗಿ ಟ್ರೈನ್ ದಾರಿ ತಪ್ಪಿ ಹಳಿ ಬಿಟ್ಟು ಆಕ್ಸಿಡೆಂಟ್ ಆಯ್ತು. ಎಲ್ಲ ಕಡೆನೂ ಜನ ಕಿರ್ಚಾಡೋದು ಕೂಗಾಡೋದೇ ಕೇಳಿಸ್ತಾ ಇತ್ತು. ತುಂಬಾ ಜನಕ್ಕೆ ಗಾಯ ಆಗಿತ್ತು. ಸುಜಾತ ಮಗುನ ಕೈಗೆತ್ಕೊಂಡ್ಲು. ಆದ್ರೆ ನೀಲಿಮಾಗೆ ತುಂಬಾನೇ ಪೆಟ್ಟಾಗಿತ್ತು. ಅವಳ ತಲೆಯಿಂದ ತುಂಬಾ ರಕ್ತ ಹೋಗ್ತಿತ್ತು. ತಕ್ಷಣ ಅವಳನ್ನ ಕಾಪಾಡೋದಕ್ಕೆ ಹಾಸ್ಪಿಟಲಿಂದ ಬಂದ್ರು. ಹಾಗೆ ಅವರು ಎಲ್ಲರನ್ನೂ ಕಾಪಾಡಿದ್ರು. ನನ್ ನೀಲಿಮಾನ ಕಾಪಾಡಿ. ಸುಜಾತ ಅವಳ ಸಾಮಾನ್ ಜೊತೆ ನೀಲಿಮಾ ಸಾಮಾನ್ ಕೂಡ ಎತ್ಕೊಂಡು ಮಗುನ ಎತ್ಕೊಂಡು ಕೆಳಗಿಳಿದ್ಲು. ಸುಜಾತ, ನನ್ಗೊಂದ್ ಸಹಾಯ ಮಾಡು. ನಾನು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದೀನಿ. ನನ್ನ ಹತ್ರ ಜಾಸ್ತಿ ಸಮಯ ಇಲ್ಲ. ಪ್ಲೀಸ್ ನನ್ ಮಗುನ ಅವ್ರ ಅಜ್ಜಿ ತಾತನ ಹತ್ರ ತಲುಪಿಸ್ಬಿಡ್ತೀಯಾ? ಮತ್ತೆ ನೀನವ್ರ ಅಮ್ಮ ಆಗಿನೇ ಹೋಗು. ಅವ್ರು ಹೇಗಿದ್ರು ನನ್ನ ನೋಡಿಲ್ಲ. ಇಷ್ಟ ಹೇಳಿ ನೀಲಿಮಾ ಕಣ್ಮುಚ್ಚಿದ್ಲು. ಸುಜಾತಾಗೆ ಅತ್ತು ಅತ್ತು ಗಂಟ್ಲು ಒಣಗೋಗಿತ್ತು. ಈಗ ನಾನು ಏನ್ ಮಾಡ್ಲಿ? ನೀಲಿಮಾನ ಇಲ್ಲೇ ಬಿಟ್ಟು ಹೇಗೋಗ್ಲಿ? ಅಲ್ಲಿ ಕೆಲವು ಜನ ಬಂದು ನೀಲಿಮಾಳ ಮೃತದೇಹವನ್ನ ತಗೊಂಡು ಹೋದ್ರು.
ನಿಮ್ಗೆ ಇವ್ರು ಪರಿಚಿತರ?
ನನಗ್ ಗೊತ್ತಿಲ್ಲ ಇವಳು. ಅವಳು ಮಗುನ ಗಟ್ಟಿಯಾಗಿ ಅಪ್ಕೊಂಡ್ಲು. ಅಲ್ಲಿಂದ ಹೊರಗ್ ಬಂದು ಟ್ಯಾಕ್ಸಿ ಹತ್ಕೊಂಡು ನೀಲಿಮಾ ಹೇಳಿದ ಮನೆ ಅಡ್ರೆಸ್ಗೆ ಹೋದ್ಲು. ಮನೆ ಅಷ್ಟೇ ಅಲ್ಲ, ಅದು ಒಂದು ಅರಮನೆ ಆಗಿತ್ತು. ನೀಲೇಶ್ ಅವರಪ್ಪ ರಾಯ್ ಸಾಬ್ ಸುಜಾತನ ನೋಡಿ ಹೇಳ್ತಾರೆ,
ನೀಲಿಮಾ ಬಾಮ್ಮ, ನಮ್ಮನ್ನ ಕ್ಷಮಿಸ್ಬಿಡು. ನಮ್ಮಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ಅದು ಇಷ್ಟು ದಿನಗಳಿಂದ ನಿನ್ನ ಮಗುವಿಂದ ದೂರ ಮಾಡಿದ್ವಿ. ಆ ಮೇಲಿರೋ ಭಗವಂತ ಅದಕ್ಕಾಗಿ ಶಿಕ್ಷೆ ಕೊಟ್ಟಿದ್ದಾನೆ.
ನೀಲೇಶ್ ಅವರಮ್ಮ ಮಾಲ್ತಿದೇವಿ ಅವಳನ್ನ ತಪ್ಕೊಂಡು ಅಳ್ತಾರೆ. ಮತ್ತೆ ಹೇಳಿದ್ರು, ನೀಲಿಮಾ, ಮಗುನ ನನ್ ಕೈಯಲ್ಲಿ ಕೊಡು. ರದಿಯಾ, ನೀಲಿಮಾ ಅದ್ಕೆ ಸಾಮಾನನ್ನ ನೀಲೇಶ್ ರೂಮಲ್ಲಿ ಇಟ್ಬಿಡು. ಅದ್ಕೆಗೆ ಅವಳ ರೂಮ್ನ ತೋರ್ಸು ಆಯ್ತಾ? ಸುಜಾತ ಈ ಹೊಸ ಜಾಗದಲ್ಲಿ ತುಂಬಾ ಕಷ್ಟ ಪಡ್ತಿದ್ಲು. ಆದ್ರೆ ಸಮಯಕ್ಕೆ ಸಿಕ್ಕ ಬೊಂಬೆ ಹಾಗೆ ಎಲ್ಲವನ್ನೂ ಸಹಿಸ್ಕೊಳ್ತಿದ್ಲು. ರೂಮ್ಗೆ ಹೋದ ತಕ್ಷಣ ನೀಲೇಶ್ ಫೋಟೋ ಮುಂದೆ ನಿಂತು ಜೋರಾಗಿ ಅಳೋಕ್ ಶುರು ಮಾಡ್ತಾಳೆ.
ನನ್ನನ್ನ ಕ್ಷಮಿಸಿ, ನೀವ್ಯಾರು ಅಂತ ನನಗೆ ಗೊತ್ತೇ ಇಲ್ಲ. ನಿಮ್ ಮಗುಗೋಸ್ಕರ ಮತ್ತೆ ನನ್ನ ವಾಸಕ್ಕೋಸ್ಕರ ನಾನು ನಿಮ್ಮ ಹೆಂಡತಿ ವಿಧವೆಯ ರೂಪ ತಗೊಂಡಿದ್ದೀನಿ. ನೀಲಿಮಾ ಇಚ್ಛೆ ಕೂಡ ಇದೇ ಆಗಿತ್ತು. ಸುಜಾತ ಅಲ್ಲಿಗೆ ಹೋಗೋಕ್ಕೂ ಮುಂಚೆನೆ ನೀಲಿಮಾ ಸೂಟ್ಕೇಸಿಂದ ಅವಳದೇ ಒಂದು ಬಿಳಿ ಸೀರೆಯನ್ನ ಎತ್ಕೊಂಡು ಉಟ್ಕೊಳ್ತಾಳೆ. ನಾನು ಕುಮಾರಿ ವಿಧವೆ ಆಗಿ ಈ ಮನೇಲಿ ಎಷ್ಟ್ ದಿನ ಅಂತ ಇರ್ಲಿ? ಇಲ್ಲಿರೋರಿಗೆ ಇದೆಲ್ಲ ಸುಳ್ಳು ಅಂತ ಗೊತ್ತಾದ್ರೆ ನಾನು ಇವ್ರಿಗೆ ಹೇಗ್ ಮುಖ ತೋರಿಸ್ಲಿ? ಹೀಗ್ ಯೋಚನೆ ಮಾಡ್ತಾ ಅವಳಿಗೆ ತುಂಬಾ ಹೆದರಿಕೆ ಆಗುತ್ತೆ. ಆಗ ಬಾಗ್ಲು ಬಡಿಯೋ ಶಬ್ದ ಕೇಳಿಸುತ್ತೆ. ಅವಳ ಕಣ್ಮುಂದೆ ಮಾಲ್ತಿ ದೇವಿ ನಿಂತಿರೋದನ್ನ ನೋಡಿ ರೂಮ್ ಒಳಗ್ ಬರೋದಕ್ಕೆ ಹೇಳ್ತಾಳೆ. ನಾವು ನ್ಯೂಸ್ ಚಾನೆಲ್ನಲ್ಲಿ ಈ ವಿಷಯ ನೋಡಿದಾಗ ಮುಂಬೈಗೆ ಬರೋ ಟ್ರೈನು ಹಳಿ ತಪ್ಪಿ ಆಕ್ಸಿಡೆಂಟ್ ಆಗಿದೆ ಅಂದಾಗ ಇದ್ದ ಎಲ್ಲ ವಿಶ್ವಾಸನೂ ಮುರಿದು ಹೋಯ್ತು. ಆದ್ರೆ ಈಗ ನಿನ್ನ ನೋಡಿ ಹೊಸ ವಿಶ್ವಾಸ ಹುಟ್ಕೊಳ್ತಿದೆ. ನಡಿ, ಹಾಗಾದ್ರೆ ಊಟ ಮಾಡಿ ರೆಸ್ಟ್ ಮಾಡುವಂತೆ. ಬೆಳಿಗ್ಗೆ ಡಾಕ್ಟರ್ ಹತ್ರ ಕೂಡ ಹೋಗ್ಬೇಕಲ್ಲ ಮಗುಗೆ ತೋರ್ಸೋಕೆ. ಮಗು ಅಂತೂ ಅವ್ರ ತಾತನ್ ಜೊತೆ ತುಂಬಾ ಆರಾಮಾಗಿ ಆಟ ಆಡ್ಕೊಂಡಿದ್ದಾಳೆ. ಸರಿ ಅತ್ತೆ. ಸುಜಾತ ಊಟ ಮಾಡಿ ಮಲ್ಕೊಂಡ್ಲು. ಆದ್ರೂ ಎಷ್ಟೊತ್ತಾದ್ರೂ ನಿದ್ದೆನೇ ಬರ್ಲಿಲ್ಲ. ಮಾರನೇ ದಿನ ಎಲ್ಲರೂ ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ಮಗುನ ಚೆಕಪ್ ಮಾಡಿ ಆಪರೇಷನ್ ಮಾಡೋಕೆ ಡೇಟ್ ಕೊಟ್ರು. ಈ ಮಗು ಹುಷಾರಾಗಿದ ತಕ್ಷಣ ಇವರೆಲ್ಲರಿಗೂ ನಿಜ ಹೇಳ್ಬಿಡ್ತೀನಿ ನಾನು. ಕೆಲವು ದಿನ ಕಳೀತಿದ್ದ ಹಾಗೆ ಈ ಮನೆ ಅವಳ್ದು ಅಂತ ಅನ್ಸೋಕೆ ಶುರುವಾಯ್ತು. ರಾಯ್ ಸಾಬ್ ಕೂಡ ಅವಳ ಮಾತು ತುಂಬಾ ಕೇಳ್ತಿದ್ರು. ಅವಳು ಅತ್ತೆ ಮಾವನ ಮನ್ಸನ್ನ ಗೆದ್ದಿದ್ಲು. ಕೆಲವು ತಿಂಗಳ ನಂತರ ಮಗುವಿಗೆ ಆಪರೇಷನ್ ಕೂಡ ನಡೀತು. ಈಗ ಅವಳು ಆರೋಗ್ಯವಾಗಿದ್ದಾಳೆ. ಅವಳು ಈ ಮನೆಗ್ ಬಂದು 1 ವರ್ಷ ಆಯ್ತು. ಮಾವನ್ ಜೊತೆ ಅವಳು ಫ್ಯಾಕ್ಟ್ರಿ ಕೂಡ ಹೋಗೋಕ್ ಶುರು ಮಾಡಿದ್ಲು. ಈಗ ಸರಿಯಾದ ಸಮಯ ಬಂದಿದೆ, ನಾನಿರೋ ನಿಜಾನ ಹೇಳ್ಬಿಡ್ತೀನಿ. ಇನ್ನು ಎಷ್ಟು ದಿನ ಅಂತ ಸುಳ್ಳು ಹೇಳ್ಕೊಂಡಿರ್ಲಿ ನಾನು? ಇದನ್ನ ಯೋಚಿಸ್ತಾ ಅವಳು ಅತ್ತೆ ಮಾವನ್ ರೂಮ್ ಕಡೆ ಹೋಗ್ತಾಳೆ. ಆಗ ಅವಳಿಗೆ ಅತ್ತೆಯ ಮಾತು ಕಿವಿ ಮೇಲೆ ಬೀಳುತ್ತೆ. ನಾನಿಷ್ಟು ದೊಡ್ಡ ಮಾತನ್ನ ಹೇಗ್ ಹೇಳಿ? ಅವಳೇನಾದ್ರೂ ಒಪ್ಕೊಳ್ದೇ ಇದ್ರೆ?
ಒಂದು ಸರಿ ಹೇಳ್ ನೋಡು, ಅವಳ ಒಪ್ಪಿಗೆ ಇಲ್ದೆ ನಾವು ಏನು ಮಾಡಕ್ಕಾಗಲ್ಲ. ದೇವ್ನೇ ಖುದ್ದಾಗಿ ಅವಳ ಜೊತೆ ಮದ್ವೆ ಆಗೋ ಪ್ರಸ್ತಾಪ ಮಾಡಿದಾನೆ. ಅದು ಅಲ್ದೆ ಅವನು ನೀಲೇಶಿನ ಗೆಳೆಯ.
ಸುಜಾತ ಈ ಮಾತನ್ನ ಕೇಳಿಸ್ಕೊಂಡು ಅವಳ ಕಣ್ಣಲ್ಲಿ ನೀರ್ ಬಂತು. ಅವಳು ತಕ್ಷಣ ರೂಮ್ ಒಳಗೆ ಹೋಗ್ತಾಳೆ. ಅತ್ತೆ, ಮಾವ, ನಾನ್ ನಿಮ್ಮತ್ರ ಏನೋ ಹೇಳ್ಬೇಕು.
ಹೇಳು ಮಗಳೇ.
ಮಗುನು ಈಗ ಪೂರ್ತಿ ಹುಷಾರಾಗಿದ್ದಾಳೆ. ನಾನಿನ್ನೂ ನಿಮ್ಗೆ ಮೋಸ ಮಾಡೋಕ್ಕಾಗಲ್ಲ. ಆದ್ರೆ
ಆದ್ರೆ ಏನು ಹೇಳು?
ಸುಜಾತ ಮೊದಲಿಂದ ಕೊನೆವರೆಗೂ ಎಲ್ಲ ವಿಷಯನೂ ಹೇಳ್ತಾಳೆ. ಎಲ್ಲ ವಿಷಯ ಕೇಳಿದ ನಂತರ,
ಇದಂತೂ ನಿಂದು ದೊಡ್ಡ ತ್ಯಾಗ ಅಮ್ಮ. ನೀನು ನಮ್ಗೆ ಎಂಥ ಸಮಯದಲ್ಲಿ ಸಹಾಯ ಮಾಡಿದ್ಯಾ ಅಂದ್ರೆ ನಮ್ಗಂತೂ ಯಾರೂ ಸಹಾಯಕ್ಕೆ ಬರ್ತಿರ್ಲಿಲ್ಲ. ಒಂದ್ ಕಡೆ ನೀಲೇಶಿನ ಸಾವು, ಮತ್ತೆ ಇನ್ನೊಂದು ಕಡೆ ನೀಲಿಮಾಳ ಸಾವಿನ ವಿಚಾರ ಕೇಳಿ ನಾವಂತೂ ಹೊಡೆದೋಗ್ಬಿಟ್ಟಿದ್ವಿ. ಆದ್ರೆ ನೀನ್ ಬಂದಿದ್ದಕ್ಕೆ ನಮ್ಗೆ ಜೀವದಾನ ಸಿಕ್ದಂಗಾಯ್ತು.
ಇದು ನಿಜ ಪುಟ್ಟ.
ಇಷ್ಟು ದಿನದ್ವರೆಗೂ ನೀನ್ ನಮ್ ಮನೇಲಿದ್ದೀಯಾ, ಅದು ಕುಮಾರಿ ವಿಧವೆ ಆಗಿ. ಈಗ ನಾವು ನಿನ್ಗೆ ಮದ್ವೆ ಮಾಡಿ ಕನ್ಯಾದಾನ ಮಾಡ್ಕೊಡ್ತೀವಿ. ಸುಜಾತ ಅವರಿಬ್ಬರ ಕಾಲಿಗೂ ಬಿದ್ದು ಆಶೀರ್ವಾದ ತಗೊಳ್ತಾಳೆ. ಅವಳ ಮದ್ವೆ ದೇವ್ ಜೊತೆ ಆಗುತ್ತೆ. ಅವಳ ಜೀವನ ತುಂಬಾ ಖುಷಿಯಾಗಿರುತ್ತೆ. ಮತ್ತೆ ಈಗ ಅವಳು ಮುತ್ತೈದೆ.
ಇದು ದುರ್ಗಾದೇವಿಯ ಕತೆ. ತನ್ನ ಗಂಡ ಸತ್ತ ನಂತರ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ತನ್ನ ತಲೆ ಮೇಲೆ ಹೊತ್ತಳು. ದುರ್ಗಾದೇವಿಗೆ ಮೂರು ಮಕ್ಕಳಿದ್ದರು, ಓಂ, ಜೈ ಮತ್ತು ಜಗದೀಶ್. ಓಂ ದೊಡ್ಡ ವಿದ್ವಾಂಸನಾಗಿದ್ದ, ಅವನಿಗೆ ವೇದಗಳ ಜ್ಞಾನವಿತ್ತು. ಜೈ ಒಬ್ಬ ವ್ಯಾಪಾರಿಯಾಗಿದ್ದ ಮತ್ತು ಜಗದೀಶ್ ರೈತನಾಗಿದ್ದ. ಅವನು ದುರ್ಗಾದೇವಿಯ ತೋಟದಲ್ಲಿ ಬೆಳೆಗಳನ್ನು ಬೆಳೆಯುತ್ತಿದ್ದ. ಸಮಯದ ಜೊತೆಗೆ ದುರ್ಗಾದೇವಿಯು ತನ್ನ ಮೂರೂ ಜನ ಮಕ್ಕಳಿಗೂ ಮದುವೆ ಮಾಡಿದಳು. ಸೊಸೆಯಂದಿರು ಬಂದ ಮೇಲೆ ಮನೆಯಲ್ಲಿ ಏರುಪೇರುಗಳು ನಡೆಯುತ್ತಲೇ ಇದ್ದವು. ಆದರೆ ದುರ್ಗಾದೇವಿ ಇಂತಹ ಮಾತುಗಳಿಗೆ ಮಹತ್ವವನ್ನು ನೀಡುತ್ತಿರಲಿಲ್ಲ. ಹೀಗೆ ಒಂದು ದಿನ ಈ ಮೂರು ಜನರ ಜಗಳ ತುಂಬಾ ಬೆಳೆಯಿತು. ಜಗದೀಶನ ಹೆಂಡತಿ ಜಗದೀಶನೆಡೆಗೆ ಹೋದಳು.
ಈ ಮನೇಲಿ ಎಲ್ಲರೂ ತಿಂತಾ ಇರೋದು ನೀವು ಬೆಳೆಸೋದನ್ನೇ ತಾನೇ?
ಹೌದು.
ಅದಕ್ಕೆ ನಿಮ್ಮಮ್ಮನ ಹತ್ರ ನೀವು ನಿಮ್ಮ ಭಾಗನ ಕೇಳಿ. ಎಲ್ಲರೂ ಸ್ವಲ್ಪ ಕಷ್ಟಪಟ್ಟು ನೋಡ್ಲಿ ಬಿಡಿ, ಆಗ ನಿಮ್ಮ ಕಷ್ಟ ಏನು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ.
ಜಗದೀಶನು ತನ್ನ ಹೆಂಡತಿಗೆ ಅರ್ಥೈಸಲು ಪ್ರಯತ್ನಪಟ್ಟನು, ಆದರೆ ಅವಳು ಅರ್ಥ ಮಾಡಿಕೊಳ್ಳಲಿಲ್ಲ. ಕೊನೆಗೆ ಜಗದೀಶನು ತನ್ನ ಅಮ್ಮನೆಡೆಗೆ ಹೋದನು.
ಅಮ್ಮ, ಈ ದಿನದಿನದ ಜಗಳದಿಂದ ಸಾಕಾಗೋಗಿದೆ. ನಾವೆಲ್ಲರೂ ಏನ್ ಹೇಳ್ತೀವಿ ಅಂದ್ರೆ, ನೀವು ಆಸ್ತಿನ ಭಾಗ ಮಾಡೋದೇ ಒಳ್ಳೇದು ಅನ್ಸುತ್ತೆ. ಹೌದಮ್ಮ, ಇದೇ ಸರಿ ಅನ್ಸುತ್ತೆ ನನಗೆ. ನನಗೂ ಒಪ್ಪಿಗೆ ಇದೆ.
ದುರ್ಗಾದೇವಿಯು ತನ್ನ ಮೂರು ಜನ ಮಕ್ಕಳನ್ನು ದಿಟ್ಟಿಸಿ ನೋಡಿದಳು. ಆಮೇಲೆ ಹೇಳಿದಳು,
ಸರಿ, ನಿಮ್ಗೆಲ್ಲ ಇದೇ ಬೇಕು ಅನ್ನೋದಾದ್ರೆ ನಾನು ಈ ಮನೇನ ಭಾಗ ಮಾಡ್ತೀನಿ. ಆದ್ರೆ ಅದಕ್ಕೂ ಮುಂಚೆ ನಾವು ಸಂಪೂರ್ಣ ಪರಿವಾರ ಸಮೇತರಾಗಿ ಗಂಗಾಗ್ ಹೋಗಿ ಡುಬ್ಕಿ ಹಾಕಿ ಬರೋಣ. ಆಗ ವಾಪಸ್ ಬಂದ್ಮೇಲೆ ನಿಮ್ಮೆಲ್ಲರಿಗೂ ನಿಮ್ಮ ಪಾಲನ್ನ ಕೊಡ್ತೀನಿ ನಾನು.
ಮೂರು ಜನ ಅಣ್ಣ ತಮ್ಮಂದಿರು ಒಪ್ಪಿಕೊಂಡರು. ಕೆಲವು ದಿನಗಳ ನಂತರ ಅವರೆಲ್ಲ ತೀರ್ಥಯಾತ್ರೆಗೆ ಹೊರಟರು. ಓಂ ತನ್ನ ದುಡ್ಡಿನ ಚೀಲವನ್ನು ತನ್ನ ತಾಯಿಗೆ ನೀಡಿದ. 2 ದಿನಗಳ ಪ್ರಯಾಣದ ನಂತರ ಅವರು ಒಂದು ದೇವಸ್ಥಾನಕ್ಕೆ ತಲುಪಿದರು. ಎಲ್ಲರೂ ಆ ಭಗವಂತನ ದರ್ಶನ ಮಾಡಿದರು. ತದನಂತರ ಎಲ್ಲರೂ ಗಂಗೆಯಲ್ಲಿ ಮುಳುಗಿ ಸ್ನಾನ ಮಾಡಲು ಹೋದರು. ಹೀಗೆ ದುರ್ಗಾದೇವಿಯು ಮುಳುಗಿ ಎದ್ದಾಗ ಅವಳು ತನ್ನ ಕೈಯಲ್ಲಿದ್ದ ಚೀಲವನ್ನು ಕೈಬಿಟ್ಟಳು. ಹೀಗೆ ಎಲ್ಲರೂ ಮುಳುಗಿದರು ಹಾಗೂ ಗಂಗೆಯ ತೀರದಲ್ಲಿ ಕುಳಿತುಕೊಂಡರು.
ತೀರ್ಥಯಾತ್ರೆನೂ ಆಯ್ತು, ಗಂಗಾ ನದಿ ಸ್ನಾನನೂ ಆಯ್ತು. ಈಗ ಮನೆಗೆ ವಾಪಸ್ ಹೋಗಿ ಆಸ್ತಿ ಭಾಗ ಮಾಡೋದೊಂದು ಉಳಿತು.
ಹಾ, ಹೋಗೋಣ. ಆದ್ರೆ
ಏನಾಯ್ತಮ್ಮ?
ಹಣ ಇದ್ದಿದ್ ಚೀಲ ಎಲ್ ಹೋಯ್ತು?
ನಿನ್ನ ಹತ್ರನೇ ಇತ್ತಲ್ಲಮ್ಮ.
ಹಾ ಹಾ, ನನ್ ಹತ್ರನೇ ಇತ್ತು. ಆದ್ರೆ ಈಗೆಲ್ ಹೋಯ್ತು?
ಗಂಗಾ ನದಿಯಲ್ಲಿ ಹರ್ಕೊಂಡೋಯ್ತಾ ಹೆಂಗೆ?
ಆದ್ರೀಗ ನಾವೇನ್ ಮಾಡೋದು? ನಮ್ ಹತ್ರ ದುಡ್ಡೇ ಇಲ್ವಲ್ಲ ಈಗ. ನಾವೀಗ ಮನೆಗ್ ಹೇಗ್ ಹೋಗೋದು? ಚಿಂತೆ ಮಾಡ್ಬೇಡಿ, ನನಗೆ ಮೂರ್ ಮೂರ್ ಜನ ಮಕ್ಳಿದಾರೆ. ಇವ್ರೇನಾದ್ರೂ ಮಾಡೇ ಮಾಡ್ತಾರೆ. ಓಂ, ಜೈ, ಜಗದೀಶ್, ನಾವು ಇಲ್ಲೇ ಕಾಯ್ತಾ ಇರ್ತೀವಿ. ನೀವು ಹೋಗಿ ಸ್ವಲ್ಪ ದುಡ್ಡನ್ನ ತಗೊಂಡ್ ಬನ್ನಿ ಎಲ್ಲಿಂದಾದ್ರೂ.
ಆಯ್ತಮ್ಮ.
ಮೂರು ಜನ ಅಣ್ಣ ತಮ್ಮಂದಿರು ಮೂರು ದಿಕ್ಕಿನಲ್ಲಿ ಹೊರಟರು. ಓಂ ಒಂದು ಹಳ್ಳಿಯನ್ನು ತಲುಪಿದನು. ಅಲ್ಲಿ ಒಬ್ಬ ಮನುಷ್ಯ ಅಳುವುದನ್ನು ಕಂಡನು.
ಏನಾಯ್ತಣ್ಣ?
ನಮ್ ತಂದೆ ಇರೋ ಬರೋ ಆಸ್ತಿನೆಲ್ಲ ನಮ್ ನಾಲ್ಕು ಜನ ಅಣ್ಣ ತಮ್ಮರಲ್ಲಿ ಸಮಾನವಾಗಿ ಹಂಚಿದ್ರು, ಬೆಕ್ಕೊಂದನ್ನ ಬಿಟ್ಟು. ಅದಕ್ಕೆ ಸರ್ಪಂಚ್ ಹೇಳಿದ್ರು, ಆ ಬೆಕ್ಕಿನ ಒಂದೊಂದು ಕಾಲು ನಮ್ ನಾಲ್ಕು ಜನರದು ಅಂತ. 2 ದಿನ ಮುಂಚೆ ಆ ಬೆಕ್ಕಿಗಿರೋ ನನ್ನ ಭಾಗದ ಕಾಲಿಗೆ ಏಟಾಗಿತ್ತು. ನಾನು ಆ ಕಾಲಿಗೆ ತುಪ್ಪ ಹಚ್ಚಿದ ಬಟ್ಟೆ ಸೂತ್ಬಿಟ್ಟೆ. ಬೆಕ್ಕು ಆ ಬಟ್ಟೆನ ಸೂತ್ಕೊಂಡು ಹೊಲೆ ಹತ್ರ ಹೋಯ್ತು. ಆ ಬಟ್ಟೆಗೆ ಬೆಂಕಿ ಹತ್ತೋಯ್ತು. ಆಮೇಲೆ ನೋಡ್ ನೋಡ್ತಿದ್ದಂಗೆ ಆ ಬೆಕ್ಕು ಎಷ್ಟೊಂದು ಮನೆಗಳನ್ನ ಸುಟ್ಬಿಡ್ತು. ನಾನ್ ನೋಡಿದ್ರೆ ಬಡವ, ಅವರಿಗೆಲ್ಲ ಪರಿಹಾರದ ಹಣ ಕೊಡಬೇಕು. ಈಗ ನೀನೇ ಹೇಳು, ನಾನು ಏನ್ ಮಾಡ್ಲಿ?
ನಾನ್ ನಿನ್ ಸಮಸ್ಯೆಗೆ ಪರಿಹಾರ ಹುಡುಕೊಟ್ರೆ ನೀನ್ ನನಗೇನ್ ಕೊಡ್ತೀಯಾ?
ನನ್ನ ಹತ್ರ 4 ಎತ್ತಿನ ಗಾಡಿಗಳಿದೆ, ಅದ್ರಲ್ಲಿ 2 ನಾನು ನಿನಗೆ ಕೊಟ್ಬಿಡ್ತೀನಿ.
ಸರಿ, ಹಾಗಾದ್ರೆ ನೀನ್ ನಿನ್ ಮೂರು ಜನರ ತಮ್ಮಂದ್ರನ್ನ ಮತ್ತು ಊರ್ ಜನರನ್ನೆಲ್ಲ ಒಂದ್ ಕಡೆ ಸೇರ್ಸು.
ಎಲ್ಲ ಗ್ರಾಮಸ್ಥರು ಒಂದು ಮರದ ಕೆಳಗೆ ಸೇರಿದರು.
ಮದನ್ ಬೆಕ್ಕಿನ ತನ್ನ ಭಾಗದ ಕಾಲಿಗೆ ಬಟ್ಟೆ ಕಟ್ಟಿದ್ದು ಸತ್ಯನಾ? ಅವನ್ ಬಟ್ಟೆ ಯಾಕೆ ಕಟ್ಟಿದ್ದ? ಯಾಕಂದ್ರೆ ಬೆಕ್ಕಿನ ಆ ಕಾಲಿಗೆ ಏಟಾಗಿತ್ತಪ್ಪ. ಹಾಗಾದ್ರೆ ಆ ಬೆಕ್ಕು ಆ ಕಾಲ್ನಿಂದ ಸರಿಯಾಗಿ ನಡಿಯಕ್ ಆಗ್ತಾನೆ ಇರ್ಲಿಲ್ಲ. ಮತ್ ಹೇಗ್ ನಡೀತು? ಯಾಕಂದ್ರೆ ಅದರ ಮಿಕ್ಕ ಮೂರು ಕಾಲ್ಗಳು ಚೆನ್ನಾಗಿದ್ವಪ್ಪ, ಅದಕ್ಕೆ ಅದು ನಡಿಯಕ್ ಸಾಧ್ಯ ಆಯ್ತು. ಅಂದ್ರೆ ಅದರ ಮಿಕ್ಕ ಮೂರು ಕಾಲ್ಗಳು ಚೆನ್ನಾಗಿದ್ವು. ಇದ್ರ ಕಾರಣದಿಂದ ಬೆಕ್ಕು ಊರ್ಗೆಲ್ಲ ಬೆಂಕಿ ಹಚ್ಚಿತು. ಆದ್ದರಿಂದ ಪರಿಹಾರ ಈ ಮೂರು ಕಾಲ್ಗಳು ಒಡೆಯರಾದ ಇವ್ರು ಕಟ್ಬೇಕು, ಮದನ್ ಅಲ್ಲ. ನೀನ್ ಹೇಳ್ತಿರೋ ಮಾತು ಸರಿಯಾಗೇ ಇದೆ.
ಓಂ ಮದನ್ನ ಸಮಸ್ಯೆಯನ್ನು ಬಗೆಹರಿಸಿದ ಮತ್ತು ಅವನಿಗೆ 2 ಎತ್ತಿನ ಗಾಡಿಗಳು ದೊರಕಿದವು. ಜೈ ಒಂದು ನದಿಯ ತೀರಕ್ಕೆ ತಲುಪಿದ. ಅಲ್ಲಿ ರಾಜ ಒಂದು ಘೋಷಣೆ ಮಾಡುತ್ತಿದ್ದರು.
ಯಾವ ವ್ಯಕ್ತಿ ನನಗೆ ಈ ಆನೆಯ ಭಾರ ಹೇಳ್ತಾನೋ ನಾನು ಅವನಿಗೆ 1000 ಬಂಗಾರದ ನಾಣ್ಯಗಳು ಉಡುಗೊರೆ ಕೊಡ್ತೀನಿ.
ಜೈ ತಕ್ಷಣ ರಾಜನ ಬಳಿಗೆ ಹೋದ.
ಮಹಾರಾಜರೇ, ನಾನಿದನ್ ಮಾಡಬಲ್ಲೆ. ಆದ್ರೆ ಇದಕ್ಕೋಸ್ಕರ ನನಗೆ ಒಂದು ದೋಣಿ ಮತ್ತು ಬಹಳಷ್ಟು ಬೇಳೆ ಮೂಟೆಗಳು ಬೇಕಾಗುತ್ತೆ. ಸರಿ.
ರಾಜನು ಜೈಗೆ ಒಂದು ದೋಣಿಯನ್ನು ನೀಡಿದ.
ಈಗ ಈ ದೋಣಿನ ನದಿಗೆ ಇಳಿಸಿ, ಅದರಲ್ಲಿ ಆನೆನ ಕೂರ್ಸಿ.
ಸೈನಿಕರು ಆನೆಯನ್ನು ದೋಣಿಯಲ್ಲಿ ಕೂರಿಸಿದರು. ಆಮೇಲೆ ಜೈ ಇಜ್ಜಿಲಿನಿಂದ ಒಂದು ಗುರುತು ಮಾಡಿದ, ದೋಣಿ ನದಿಯಲ್ಲಿ ಮುಳುಗಿರುವವರೆಗೂ.
ಈಗ ಆನೆನ ದೋಣಿಯಿಂದ ಆಚೆ ತೆಗಿರಿ. ಈ ದೋಣಿಯಲ್ಲಿ ಬೇಳೆ ಮೂಟೆಗಳನ್ನ ತುಂಬಿಸಿ.
ಸೈನಿಕರು ಆನೆಯನ್ನು ಆಚೆ ತೆಗೆದರು ಹಾಗೂ ದೋಣಿಯಲ್ಲಿ ಬೇಳೆಗಳ ಚೀಲವನ್ನು ತುಂಬುತ್ತಾ ಹೋದರು, ಗುರುತಿನ ಮಟ್ಟ ಮುಳುಗುವವರೆಗೂ.
ಸಾಕು ಸಾಕು ಸಾಕು, ಈಗಿಲ್ಲಿರೋ ಬೇಳೆ ಮೂಟೆಗಳನ್ನೆಲ್ಲ ತೂಕ ಮಾಡಿ ನೋಡ್ರಿ.
ಸೈನಿಕರು ಬೇಳೆಗಳ ತೂಕ ಹಾಕಿದರು.
ಮಹಾರಾಜರೇ, 3000 ಕಿಲೋ. ಹಾಗಾದ್ರೆ ಮಹಾರಾಜರೇ, ಈ ಆನೆಯ ಭಾರ 3000 ಕಿಲೋ. ತುಂಬಾ ಒಳ್ಳೆ ಕೆಲ್ಸ ಜೈ, ತಗೋ ನಿನ್ನ 1000 ಬಂಗಾರದ ನಾಣ್ಯ.
ಜೈಗೆ 10,000 ಚಿನ್ನದ ನಾಣ್ಯಗಳು ದೊರಕಿದವು. ಜಗದೀಶನು ಒಂದು ತೋಟವನ್ನು ತಲುಪಿದ. ಅಲ್ಲಿ ಸ್ವಲ್ಪ ಜನ ಮಾತನಾಡುತ್ತಿದ್ದರು.
ಏನ್ ಸಮಸ್ಯೆ ಇದೆ? ಈ ಗದ್ದೆಯಲ್ಲಿ ನೀರು ಹರಿತ ಹೆಂಗಿದೆ ಅಂದ್ರೆ ಯಾವುದು ಬೆಳೆ ನಿಲ್ಲೋದೇ ಇಲ್ಲ. ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ನಾನೀ ಸಮಸ್ಯೆಗೆ ಪರಿಹಾರ ಕಂಡಿಡಿಬಲ್ಲೆ, ಆದ್ರೆ ನನಗೇನ್ ಸಿಗುತ್ತೆ? ನಾನ್ ನಿನಗೆ 2 ಮೂಟೆ ಅಕ್ಕಿ ಮತ್ತೆ 2 ಮೂಟೆ ಬೇಳೆ ಕೊಡಬಲ್ಲೆ. ಸರಿ, ನನಗೆ ತುಂಬಾ ತೆಂಗಿನಕಾಯಿಗಳ ಸಿಪ್ಪೆಗಳು ಬೇಕಾಗುತ್ತೆ. ಕೊಡೋಣ.
ಜಗದೀಶನು ಎಳನೀರಿನ ಚಿಪ್ಪಿನೊಳಗಡೆ ಬೆಳೆಯನ್ನು ನೆಟ್ಟನು ಮತ್ತು ಅವುಗಳನ್ನು ನೆಂದಿರೋ ಮಣ್ಣಿನಲ್ಲಿ ಬಿತ್ತಿದನು. ಅದೇ ರೀತಿ ಅವನು ಭತ್ತವನ್ನು ಸಣ್ಣ ತುಂಡಾಗಿ ಬಿತ್ತಿದನು.
ಈಗ ಇದೇ ತರ ಎಲ್ಲ ಗದ್ದೆಯಲ್ಲೂ ನಾಟಿ ಮಾಡಿ.
ಜಗದೀಶನಿಗೆ 2 ಚೀಲ ಭತ್ತ ದೊರೆಯಿತು. 3 ಜನ ಅಣ್ಣ ತಮ್ಮಂದಿರು ತನ್ನ ತಾಯಿಯ ಬಳಿಗೆ ಹೊರಟರು.
ತಗೋಮ್ಮ 2 ಎತ್ತಿನ ಬಂಡಿ, ಇದು 1000 ಬಂಗಾರದ ನಾಣ್ಯ, ಮತ್ತೆ ಇವು ಎರಡೆರಡು ಮೂಟೆ ಅಕ್ಕಿ ಬೇಳೆ.
ನೀವು ಮೂರು ಜನ ಸೇರಿ ಬೇರೆ ಬೇರೆ ವ್ಯವಸ್ಥೆ ಮಾಡಿದೀರಾ. ಜಗದೀಶ್, ನಿನಗನ್ಸುತ್ತೆ ನೀನೊಬ್ನೇ ಈ ಮನೇನ ನಡೆಸ್ತಾ ಇದೀಯಾ ಅಂತ. ಆದ್ರೆ ಆ ಥರ ಅಲ್ಲ. ನೋಡು, ಓಂ ಗಾಡಿ ತಗೊಂಡ್ ಬಂದ, ಜೈ ಚಿನ್ನದ ನಾಣ್ಯಗಳನ್ನ, ಮತ್ತೆ ನೀನು ಧಾನ್ಯವನ್ನ.
ನನಗೆ ಅರ್ಥ ಆಯ್ತಮ್ಮ.
ಈಗ ಹೇಳಿ, ನೀವು ಬೇರೆ ಬೇರೆ ಆಗ್ತೀರಾ ಅಂತ?
ಇಲ್ಲ ಅಮ್ಮ, ನಮ್ಗೆ ಅರ್ಥ ಆಗೋಯ್ತು. ನಾವು ಬೇರೆ ಬೇರೆನೆ, ಆದ್ರೆ ಜೊತೆಲಿದ್ರೇನೆ ಸಂಪೂರ್ಣ ಅಂತ.
<laughs> ಒಳ್ಳೇದಾಯ್ತು.
ಹೀಗೆ ದುರ್ಗಾದೇವಿಯು ಆಸ್ತಿ ಭಾಗ ಮಾಡುವುದನ್ನು ತಡೆದಳು. ಹೀಗೆ 3 ಜನಕ್ಕೂ ಅವರ ಮೌಲ್ಯವನ್ನು ತಿಳಿಸಿದಳು. ಹೀಗೆ ಮಕ್ಕಳೇ, ಈ ಕತೆ ನಮಗೇನನ್ನು ತಿಳಿಸುತ್ತೆಂದರೆ, ನಾವು ಯಾವಾಗಲೂ ಎಲ್ಲರ ಜೊತೆ ಪ್ರೀತಿಯಿಂದ ಬದುಕಬೇಕು.